ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ, ಗುಡ್ ಮಾರ್ನಿಂಗ್. ಟೈಮ್ ಇವಾಗ ಸದ್ಯಕ್ಕೆ ಏಯ್ಟ್ ತ್ರೀ ಆಗಿದೆ. ನಾನಿನ್ನು ಇವಾಗ ಎದ್ದೊಳ್ತಾ ಇದ್ದೀನಿ. ಆ್ಯಂಡ್ ನನ್ನ ಮಗಳು ಎದ್ಬಿಟ್ಟು ಆಲ್ರೆಡಿ ಆಟನ ಸ್ಟಾರ್ಟ್ ಮಾಡಿದ್ದಾಳೆ. ನೈಟೇ ಮ್ಯಾಗ್ನೆಟ್ಸ್ನ ದಿಮ್ ಕೆಳಗಡೆ ಇಟ್ಕೊಂಡು ಮಲ್ಕೊಂಡಿದ್ಲು. ಸೊ ಎದ್ಬಿಟ್ಟು ಇವಾಗ ಅದರಲ್ಲಿ ಆಟ ಆಡೋದನ್ನು ಶುರು ಮಾಡ್ಕೊಂಡಿದ್ದಾಳೆ. ಆ್ಯಂಡ್ ಸಾಕಷ್ಟು ಜನ ಇವಾಗ ಕಮೆಂಟ್ಸ್ ಹಾಕೋದಕ್ಕೆ ಶುರು ಮಾಡ್ತೀರಾ, ಲೈಕ್ ಏಯ್ಟ್ ತ್ರೀ ಆಗಿದೆ ಮಾರ್ನಿಂಗ್, ಇಷ್ಟೊತ್ಕ ನೀವು ಎದ್ದೊಳೋದು ಅಂತ ಹೇಳಿ. ಡೈಲಿ ಇಷ್ಟೊತ್ತಿಗೆ ಎದ್ದೊಳೋದಿಲ್ಲ. ಲೈಕ್ ಮನೇಲಿ ಇವತ್ತು ಯಾರೂ ಇಲ್ಲ ಆ್ಯಂಡ್ ಇವತ್ತು ಸಂಡೇ ಬೇರೆ, ನಾನು ನನ್ನ ಮಗಳು ಇಬ್ಬರೇ ಅಷ್ಟೇ ಇರೋದು. ಸೊ ನಮಗೆ ಟಿಫನ್ ನಾವು ಸ್ವಲ್ಪ ಲೇಟ್ ಆದರೂ ನಾವು ಅಡ್ಜಸ್ಟ್ ಮಾಡ್ಕೋತೀವಿ. ಸೊ ಇಬ್ಬರೇ ಅಲ್ವಾ, ಇನ್ನೂ ಸ್ವಲ್ಪ ಹೊತ್ತು ಮಲ್ಕೊಳ್ಳೋಣ ಅಂತ ಹೇಳಿ ಮಲ್ಕೊಂಡಿದ್ವಿ. ಆ್ಯಂಡ್ ಇನ್ನೇನು ಮಕ್ಕಳಿಗೆ ಸ್ಕೂಲ್ ಸ್ಟಾರ್ಟ್ ಆಗುತ್ತೆ ಜೂನಿಂದ. ಸೊ ಅವಾಗಲೆಲ್ಲ ಬೇಗ ಎದ್ದೊಳೋದು ಇದ್ದೇ ಇರುತ್ತೆ, ಕಂಪಲ್ಸರಿ ಅವಾಗ ಎದ್ದು ಬಂದು ಮಾಡಲೇಬೇಕಾಗುತ್ತೆ. ಸೊ ಇವತ್ತು ಹೇಗೂ ಮನೆಯಲ್ಲಿ ಯಾರೂ ಇಲ್ಲ ಅಂತ ಹೇಳಿ ನಾನು ನನ್ನ ಮಗಳು ಸ್ವಲ್ಪ ಲೇಟಾಗೇ ಎದ್ರಿ. ನಾನು ಇನ್ನೂ ಸ್ವಲ್ಪ ಹೊತ್ತು ಮಲ್ಕೋಬೇಕು ಅಂತಲೇ ಅಂದ್ಕೊಂಡಿದ್ದೆ. ಬಟ್ ಈಗ ಇವಳು ನೋಡಿ, ಇವಳು ಬಿಡ್ತಿಲ್ಲ. ಇವಳು ಎದ್ಬಿಟ್ಟು ಲೈಟ್ಸ್ ಎಲ್ಲ ಆನ್ ಮಾಡಿ ಆಟ ಆಡಿಕೊಂಡು ನನಗೆ ತುಂಬಾ ಡಿಸ್ಟರ್ಬ್ ಮಾಡ್ತಿದ್ದಾಳೆ ಮಲ್ಕೊಳೋದಕ್ಕೆ. ಸೊ ಅದಕ್ಕೋಸ್ಕರ ನಾನು ಕೂಡ ಇವಾಗ ಎದ್ದಿದ್ದೀನಿ. ಆ್ಯಂಡ್ ಇವಾಗ ಎದ್ಬಿಟ್ಟು ಸದ್ಯಕ್ಕೆ ಇನ್ನೂ ಫ್ರೆಶ್ ಅಪ್ ಕೂಡ ಆಗಿಲ್ಲ. ಎದ್ದು ಫ್ರೆಶ್ ಅಪ್ ಆಗಿ ನೆಕ್ಸ್ಟು ಟಿಫನ್ ಏನಾದರೂ ಪ್ರಿಪೇರ್ ಮಾಡಬೇಕು. ಮನೆಯಲ್ಲೆಲ್ಲ ಸ್ವಲ್ಪ ಕ್ಲೀನ್ ಮಾಡಿ ಟಿಫನ್ ಏನಾದರೂ ಪ್ರಿಪೇರ್ ಮಾಡಬೇಕು. ಸೊ ಈಗ ಫ್ರೆಶ್ ಅಪ್ ಆಗೋದಕ್ಕೆ ಹೋಗ್ತಿದ್ದೀನಿ. ಫ್ರೆಶ್ ಅಪ್ ಆದಮೇಲೆ ನಿಮಗೆಲ್ರಿಗೂ ಸಿಗ್ತೀನಿ. ಬಾಯ್. ಸೊ ಸದ್ಯಕ್ಕೆ ಈಗ ನಂದು ನನ್ನ ಮಗಳದು ಫ್ರೆಶ್ ಅಪ್ ಆಗಿದೆ ಆಯಿತು. ಇದೇ ನಮ್ಮ ರೂಮು, ಸೆಕೆಂಡ್ ಫ್ಲೋರಲ್ಲಿರೋದು. ಯೂಶ್ವಲಿ ಅಂದರೆ ಯೂಶ್ವಲಿ ಅಲ್ಲ, ಆಲ್ಮೋಸ್ಟ್ ಯಾವಾಗಲೂ ನಾವು ಇಲ್ಲೇ ಮಲ್ಕೊಳ್ಳೋದು. ಬಟ್ ಮನೇಲಿ ಯಾರೂ ಇರಲಿಲ್ಲ ಅಂತ ಹೇಳಿ ಇವತ್ತು ಗ್ರೌಂಡ್ ಫ್ಲೋರಲ್ಲೇ ಮಲ್ಕೊಂಡಿದ್ವಿ ನಾನು ನನ್ನ ಮಗಳು. ಫಸ್ಟ್ ಫ್ಲೋರಲ್ಲಿ ನಮ್ಮ ಅತ್ತೆ ಮಾವ ಮಲ್ಕೋತಾರೆ ಆ್ಯಂಡ್ ಸೆಕೆಂಡ್ ಫ್ಲೋರಲ್ಲಿ ನಾನು, ನಮ್ಮ ಯಜಮಾನ್ರು, ನನ್ನ ಮಗಳು ಮಲ್ಕೋತಿದ್ವಿ. ಗ್ರೌಂಡ್ ಫ್ಲೋರಲ್ಲಿ ಯಾರೂ ಮಲ್ಕೋತಿರ್ಲಿಲ್ಲ. So first floor and second floor lock ಮಾಡ್ಕೊಂಡು ಹೋಗಿ ನಾನು ನನ್ನ ಮಗಳು ಗ್ರೌಂಡ್ ಫ್ಲೋರಲ್ಲೇ ಮಲ್ಕೊಂಡಿದ್ವಿ ಇವತ್ತು. ಅದು ಖಾಲಿನೇ ಇರುತ್ತೆ ಯಾವಾಗೂ. ಸೊ ಇವತ್ತು ಮಾತ್ರ ಫಾರ್ the first time, ಮದುವೆ ಆಗಿ ಫೈವ್ ಇಯರ್ಸ್ ಆಯಿತು, ಫಾರ್ the first time ಒಂದು ನೈಟು ನಾನು ಅಲ್ಲಿ ಮಲ್ಕೊಂಡಿರೋದು ಅಂದರೆ ಇವತ್ತೇ. ಯಾರೂ ಮಲ್ಗೋಲ್ಲ ಅಲ್ಲಿ, ನಮ್ಮ ಅತ್ತೆ ನಮ್ಮ ಮಾವ ಆಗಿರ್ಬೋದು ಅಥವಾ ನಾವಾಗಿರ್ಬೋದು, ಯಾರೂ ಮಲ್ಗೋಲ್ಲ. ಕೆಳಗಡೆ ಒಂದು ರೂಮ್ ಖಾಲಿನೇ ಇರುತ್ತೆ ಯಾವಾಗ್ಲೂ. ಸೊ ಯಾರೂ ಇರಲಿಲ್ಲ ಅನ್ನೋ ಕಾರಣಕ್ಕಾಗಿ ನಾನು ಮತ್ತು ನನ್ನ ಮಗಳು ನಿನ್ನೆ ನೈಟು ಅಲ್ಲೇ ಮಲ್ಕೊಂಡಿದ್ವಿ. ಸೊ ಈಗ ಟೈಮ್ ಏಯ್ಟ್ ಫಾರ್ಟಿ ಫೈವ್ ಆಗಿದೆ. ಸೊ ಕೆಳಗಡೆ ಹೋಗಿ ಒಂದಷ್ಟು ಕೆಲಸ ಇದೆ, ಅದೆಲ್ಲ ಮುಗಿಸ್ಬೇಕು. ಬನ್ನಿ ಹೋಗೋಣ.
ಮೊದಲಿಗೆ ಮನೆ ಒಳಗಡೆ ಬಂದಿದ ತಕ್ಷಣ ಕಿಚನ್ಗೆ ಹೋಗಿ ಕಿಚನ್ ಕೆಲಸ ಮಾಡೋ ಬದಲು ಮೊದಲು ಈ ರೀತಿ ಸೋಫಾ ಬಟ್ಟೆಗಳನ್ನೆಲ್ಲ ಉದುರ್ಕೊಂಡು ಮನೇಲಿರುವಂತಹ ಧೂಳನ್ನೆಲ್ಲ ಕ್ಲೀನ್ ಮಾಡ್ತೀನಿ. ಸೋಫಾ ಬಟ್ಟೆ ಎಲ್ಲ ಒದ್ರ್ಕೊಂಡಿದ್ದು ಆದಮೇಲೆ ಟಿ ವಿ ಯೂನಿಟ್ ಹತ್ರ ಒಂದಷ್ಟು ಧೂಳೆಲ್ಲ ಹುಡ್ಕೊಂಡು ನಂತರ ಕಸ ತಳ್ತೀನಿ. ಮನೆಯಲ್ಲೆಲ್ಲ ಕಸ ಕಂಪ್ಲೀಟಾಗಿ ತಳ್ಳಿದ ಆದಮೇಲೆ ಹೊರಗಡೆ ಹೋಗ್ತೀನಿ. ಹೊರಗಡೆ ಹೋಗಿ ಅಲ್ಲೂ ಸ್ವಲ್ಪ ಬಾಗ್ಲ ಹತ್ರ ಕಸ ತಳ್ಳೋದು, ಕಾಂಪೌಂಡ್ ಒಳಗಡೆ ಕಸ ತಳ್ಳೋದು ಇರುತ್ತೆ. ಸೊ ಅದೆಲ್ಲ ಮಾಡಿದ ನಂತರ ಬಾಗಿಲಿಗೆ ನೀರು ಹಾಕ್ತೀನಿ. ಬಾಗಿಲಿಗೆ ನೀರು ಹಾಕ್ಬಿಟ್ಟು ಬಾಗಿಲಿಗೆ ಅರಿಶಿನ ಕುಂಕುಮ ಇಟ್ಬಿಟ್ಟು ಒಂದು ಸ್ವಲ್ಪ ಹೂವು ಇಡ್ತೀನಿ. ಇದು ಡೈಲಿ ಮಾಡುವಂತಹ ಪ್ರೋಸೆಸ್ಸು ನಮ್ಮ ಮನೆಯಲ್ಲಿ. ನಮ್ಮ ಮನೆಯಲ್ಲೇ ಅಂತ ಅಲ್ಲ, ಎಲ್ಲರ ಮನೆಯಲ್ಲೂ ಸಹ ಹೆಣ್ಮಕ್ಳು ಬೆಳಗ್ಗೆ ಎದ್ದಿದ ತಕ್ಷಣ ಈ ಕೆಲಸನ ಮಾಡೇ ಮಾಡ್ತಾರೆ. ಆ್ಯಂಡ್ ಈ ಕೆಲಸ ಎಲ್ಲ ಸ್ವಲ್ಪ ಬೇಗ ಆಗ್ತಿತ್ತು ಡೈಲಿ, ಬಟ್ ಇವತ್ತು ಸ್ವಲ್ಪ ಎಲ್ಲ ನಿಧಾನಕ್ಕೆ ಆಗ್ತಿದೆ ಅಷ್ಟೇ. ನಂತರ ಹೂವೆಲ್ಲ ಇಟ್ಟಿದ್ದಾದಮೇಲೆ ಗಿಡಗಳಿಗೆ ಸ್ವಲ್ಪ ನೀರು ಹಾಕ್ತೀನಿ.
ಲೈಕ್ ಒಂದು ಫೋರ್ ಪಾರ್ಟ್ಸ್ ಇದೆ ಅಷ್ಟೇ, ಜಾಸ್ತಿ ಏನು ಗಿಡಗಳನ್ನ ಇಟ್ಕೊಂಡಿಲ್ಲ. ಪಕ್ಕದಲ್ಲೇ ಮನೆ ಕನ್ಸ್ಟ್ರಕ್ಷನ್ ಕೂಡ ನಡೀತಿದೆ. ಸೊ ಧೂಳು ಎಲ್ಲ ಜಾಸ್ತಿ, ಗಿಡಗಳನ್ನೆಲ್ಲ ತಂದು ಇಟ್ಕೊಳಕ್ಕಾಗಲ್ಲ ಅಂತ ಹೇಳಿನೇ ಇಟ್ಕೊಂಡಿಲ್ಲ. ತುಳಸಿ ಗಿಡ ನಾರ್ಮಲಾಗಿ ಎಲ್ಲರ ಮನೆಯಲ್ಲೂ ಇರುತ್ತಲ್ಲ, ಅದೇ ರೀತಿ ನಮ್ಮ ಮನೆಯಲ್ಲೂ ಇದೆ. ನಂತರ ಟಿಫನ್ ಮಾಡೋಣ ಅಂತ ಹೇಳಿ ಎಗ್ ರೈಸ್ ಮಾಡೋದಕ್ಕೆ ಅಂತ ಹೇಳಿ ಒಂದು ಆನಿಯನ್ನು, ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಎಗ್ಸು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ. ಆ್ಯಂಡ್ ಈ ಒಂದು ಬಾಣಲಿನ ತೆಗೆದಿಟ್ಕೊಂಡಿದ್ದೀನಿ ಮಾಡೋಣ ಅಂತ ಹೇಳಿ ಅನ್ನಕ್ಕೆ ಇಟ್ಟಿದ್ದೀನಿ. ರೈಸ್ ಆಗಿದ ತಕ್ಷಣ ಈ ಒಂದು ಒಗ್ಗರಣೆ ಹಾಕೋದು, ಮೊಟ್ಟೆ ಪಲ್ಯ ಮಾಡೋದು, ನಂತರ ಮಿಕ್ಸ್ ಮಾಡೋದಷ್ಟೇ, ಎಗ್ ರೈಸ್ ರೆಡಿ ಆಗುತ್ತೆ. ನೋಡಿ, ಎಗ್ ರೈಸ್ ರೆಡಿ ಆಗಿದೆ. ನಮಗೆಲ್ಲ ಎಗ್ ರೈಸಲ್ಲಿ ಈ ರೀತಿ ಎಗ್ಸು ಸಿಗ್ತಾ ಇರಬೇಕು ತುತ್ತು ತುತ್ಗೂ, ಆವಾಗಲೇ ಎಗ್ ರೈಸ್ ತಿನ್ನೋದಕ್ಕೆ ಮಜಾ ಅಂತ ಹೇಳೋದು. ಆ್ಯಂಡ್ ಈಗ ಎಗ್ ರೈಸ್ ಜೊತೆಗೆ ಸಾಂಬಾರು ಕೂಡ ಪ್ರಿಪೇರ್ ಮಾಡಿದ್ದೀನಿ. ಲೈಕ್ ಮಧ್ಯಾಹ್ನ ಊಟಕ್ಕೆ ಸಾಂಬಾರು ಮಾಡೋಣ ಅಂತ ಹೇಳಿ ಸೊಪ್ಪಿತ್ತು ಮನೆಯಲ್ಲಿ, ಸೊ ಸೊಪ್ಪು ಸಾರು ಮಾಡಿದ್ದೀನಿ. ಸಂಡೇ ಇವತ್ತು ನಾನ್ ವೆಜ್ ಮಾಡಲ್ವಾ ಅಂತ ಹೇಳಿ ಸಾಕಷ್ಟು ಜನ ಕೇಳ್ಬೋದು. ಆ್ಯಂಡ್ ನಾವು ಕೂಡ ನಾನ್ ವೆಜ್ ಪ್ರಿಯರೇ. ಫ್ರೈಡೇ ತಾನೇ ನಾನ್ ವೆಜ್ ತಿಂದಿದ್ವಿ ಅಂತ ಹೇಳಿ ಸಂಡೇ ಇಬ್ಬರೇ ಇದ್ದೀವಲ್ಲ, ಸೊ ಬೇಡ ಅಂತ ಹೇಳಿ ತರಿಸ್ಕೊಂಡಿಲ್ಲ ಅಷ್ಟೇ. ಆ್ಯಂಡ್ ನಮ್ಮ ಮನೆಗೆ ಒಬ್ರು ಅಜ್ಜಿ ಬರ್ತಾರೆ, ಅಜ್ಜಿ ಕೂಡ ನಾನ್ ವೆಜ್ ತಿನ್ನೋದಿಲ್ಲ ಸಂಡೇ ಟೈಮು. ಸೊ ಅದಕ್ಕೋಸ್ಕರ ಸೊಪ್ಪು ಸಾರೇ ಮಾಡೋಣ, ಅಜ್ಜಿ ನಾವು ಎಲ್ಲ ತಿನ್ಬೋದು, ಇಲ್ಲಾಂದರೆ ಅಜ್ಜಿಗೊಂದು ನಾವೊಂದು ತಿನ್ನಬೇಕಾಗುತ್ತೆ. ಎಗ್ ರೈಸ್ಗಂದರೆ ರೈಸ್ ಮಾತ್ರ ಸ್ವಲ್ಪ ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಸೊ ಆ ರೈಸ್ಗೆ ಈ ಸಾರಲ್ಲಿ ಅಜ್ಜಿ ತಿಂತಾರೆ. ಸೊ ಅದಕ್ಕೋಸ್ಕರ ನಮಗೆ ಅಂತ ಹೇಳಿ ನನಗೆ ನನ್ನ ಮಗಳಿಗೆ ಇಬ್ಬರಿಗೆ ಅಂತಲೇ ಎಗ್ ರೈಸನ್ನು ಮಾಡ್ಕೊಂಡಿದ್ವಿ. ನಂತರ ಟಿಫನ್ ತಿಂದಿದ್ದಾದಮೇಲೆ ಒಂದು ಮೂವಿ ನೋಡೋಣ ಅಂತ ಹೇಳಿ ಅಮೆಝಾನ್ ಪ್ರೈಮಲ್ಲಿ ಮೂವಿನ ಹುಡುಕ್ತಿದ್ವಿ. ಹೊಸ ಮೂವೀಸ್ ಯಾವುದು ಅಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಅಂತ ಅನಿಸ್ಲಿಲ್ಲ. ಆ್ಯಂಡ್ ಈ ಅಜ್ಜಿಗೆ ವೆಂಕಟೇಶ್ ಅವ್ರದ್ದು ಮೂವೀಸ್ಗಳಂದರೆ ತುಂಬಾ ಇಷ್ಟ. ಸೊ ಅದಕ್ಕೋಸ್ಕರ ಎಫ್ ಟು ಮೂವಿ ಹಾಕಿ ಅಜ್ಜಿಗೆ ಮೂವಿ ನೋಡ್ಕೊ ಅಂತ ಹೇಳಿ ಬಿಟ್ಟೆ. ಆ್ಯಂಡ್ ನನ್ನ ಮಗಳು ಅಷ್ಟರಲ್ಲಿ ಕಲರಿಂಗ್ ಮಾಡಬೇಕು ಅಂತ ಹೇಳಿ ಒಂದಷ್ಟು ಮಾರ್ಕರ್ ಪೆನ್ಸ್ಗಳನ್ನ ತೊಗೊಂಡು ಡ್ರಾಯಿಂಗ್ ಬರ್ಕೊಂಡು ಕೂತಿದ್ಲು. ಅಷ್ಟರಲ್ಲಿ ನಮ್ಮ ಯಜಮಾನ್ರು ಸಂಡೇ ಹೇಗೆ ವೆಜ್ ತಿಂತೀರಾ ಅಂತ ಹೇಳಿ ನಾನ್ ವೆಜ್ಜನ್ನು ಕಳಿಸಿದ್ರು. ಹಾಫ್ ಕೆ ಜಿ ಮಟನ್ ಕಳಿಸಿದ್ರು. ಸೊ ನಾನೇನು ಮಾಡಿದೆ, ಸಾಂಬಾರು ಆಲ್ರೆಡಿ ಮಾಡಿದ್ದೆ ಅಲ್ವಾ, ಮತ್ತೆ ಇದನ್ನು ಸಾಂಬಾರು ಮಾಡಿದ್ರೆ ಅದು ವೇಸ್ಟ್ ಆಗುತ್ತೆ ಅಂತ ಹೇಳಿ ಬೇರೆ ಏನಾದರೂ ಟ್ರೈ ಮಾಡೋಣ, ಲೈಕ್ ಮಟನ್ ಬಿರಿಯಾನಿ, ಮಟನ್ ಸಾಂಬಾರು ಯಾವಾಗಲೂ ತಿಂತಾನೆ ಇರ್ತೀವಿ. ಸೊ ಅದಕ್ಕೋಸ್ಕರ ಬೇರೆ ಏನಾದರೂ ಟ್ರೈ ಮಾಡೋಣ ಅಂತ ಹೇಳಿ ಒಂದಷ್ಟು ಸ್ಪೈಸಸ್ನ ಹುರ್ಕೊಂಡೆ. ನಂತರ ಮಟನ್ ಗೀ ರೋಸ್ಟ್ ಮಾಡೋಣ ಅಂತ ಅನಿಸ್ತು. ಯಾವತ್ತೂ ಕೂಡ ಟ್ರೈ ಮಾಡಿರಲಿಲ್ಲ, ಬಟ್ ಈ ರೆಸಿಪಿನ ಡಾಬಾನಲ್ಲೆಲ್ಲ ತುಂಬ ಸತಿ ತಿಂದಿದ್ದೀನಿ. ಸೊ ನಾನು ಟ್ರೈ ಮಾಡಿರಲಿಲ್ಲ, ಟ್ರೈ ಮಾಡೋಣ ಅಂತ ಹೇಳಿ ಇವತ್ತು ಟ್ರೈ ಮಾಡಿದೆ. ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಆ್ಯಂಡ್ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿತ್ತು. ಆ್ಯಂಡ್ ಅಜ್ಜಿ ನಾನ್ ವೆಜ್ ತಿನ್ನಲ್ಲ ಅಂತ ಹೇಳಿ ಸೊಪ್ಪು ಸಾರಿಗೆ ಮುದ್ದೆ ಮಾಡಿಕೊಟ್ಬಿಟ್ಟು ಅವ್ರಿಗೆ ನಂಚ್ಕೊಳ್ಳೋದಕ್ಕೆ ಅಂತ ಮಾವಿನಕಾಯಿ ಹೆಚ್ಚಿಕೊಟ್ಟೆ.
Harika, Harika, how is the mutton ghee roast?
and ನನ್ನ ಮಗಳು mutton ghee roast ಸೂಪರಾಗಿದೆ ಅಂತ ಹೇಳಿ ತುಂಬಾ ಖುಷಿಪಟ್ಲು.
So mutton ghee roast ಮಾಡಿದ್ದಾಯಿತು, ತಿಂದಿದ್ದು ಆಯಿತು, ಹಾಗೆ ನನ್ನ ಮಗಳು ಮಲ್ಕೊಂಡಿದ್ದು ಆಯಿತು. ನಾನು ಒನ್ ಅವರ್ ನಿದ್ದೆ ಮಾಡಿ ಎದ್ದು ಬಂದು ಈಗ ಮಾಮೂಲಿ ನನ್ನ ಯೂಟ್ಯೂಬ್ ವರ್ಕ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯೂಶ್ವಲಾಗಿ ನಾನು ಕಂಟೆಂಟ್ ಕೊಡೋದ್ರಿಂದ, ಲೈಕ್ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳ ಬಗ್ಗೆ ಕಂಟೆಂಟ್ ಕೊಡೋದ್ರಿಂದ ಡೈಲಿ ವ್ಲಾಗ್ಸ್ ಹೇಗೆ ನಡೆಯುತ್ತೆ ಅನ್ನೋದು ನಿಮಗೆ ಗೊತ್ತಿರಲಿಲ್ಲ. ಸೊ ಡೈಲಿ ವ್ಲಾಗ್ಸ್ ಹೇಗಿರುತ್ತೆ ಅನ್ನೋದನ್ನು ತೋರಿಸ್ಬೇಕು ಅಂತ ಹೇಳಿ ಜಸ್ಟ್ ಈ ಒಂದು ವೀಡಿಯೋ ಮಾಡಿದೆ ಅಷ್ಟೇ. ಎಸ್, ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವ್ರ ಬಗ್ಗೆ ಏನಾದರೂ ವೀಡಿಯೋಸ್ ಮಾಡಿ ಹಾಕಿದ್ದೀನಿ ಅಂದರೆ ಸಿಕ್ಕಾಪಟ್ಟೆ ಕಮೆಂಟ್ಸ್ಗಳನ್ನ ಹಾಕ್ತಿರ್ತೀರ.
ಲೈಕ್ ಪಾಸಿಟಿವ್ ಆಗಿ ಏನಾದರೂ ಹೇಳಿ ಹಾಕಿದ್ದೀನಿ ಅಂತಂದರೆ ಅವರಿಬ್ಬರನ್ನ ಕಂಡ್ರೆ ಆಗದಿದ್ದವರು ನೆಗೆಟಿವ್ ಆಗಿ ಕಮೆಂಟ್ಸ್ ಹಾಕೋ ರೀತಿ ಕಮೆಂಟ್ಸ್ಗಳನ್ನ ಮಾಡ್ತಿರ್ತೀರ. ಆ್ಯಂಡ್ ನೆಗೆಟಿವ್ ಆಗಿ ಏನಾದರೂ ಹೇಳಿದ್ದೀನಿ ಅಂತಂದರೆ ಲೈಕ್ ಅವರಿಬ್ಬರನ್ನ ಕಂಡ್ರೆ ಇಷ್ಟ ಇರೋರು ಕಮೆಂಟ್ಸ್ಗಳನ್ನ ಹಾಕ್ತೀರಾ, ಯಾಕೆ ಈ ರೀತಿ ವೀಡಿಯೋಸ್ಗಳನ್ನೆಲ್ಲ ಮಾಡಿ ಹಾಕ್ತೀರಾ ಅಂತ ಹೇಳಿ. ನಿನ್ನೆ ತಾನೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ, ಲೈಕ್ ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವ್ರು ಮಾಡಿದಂತಹ ತಪ್ಪನ್ನ, ಸೀಸನ್ ಲೆವೆನಲ್ಲಿ ಮಾಡಿದಂತಹ ತಪ್ಪನ್ನ ಸೀಸನ್ ಟ್ವೆಲ್ಗೆ ಬರುವಂತಹ ಕಂಟೆಸ್ಟೆಂಟ್ ಪ್ಲೀಸ್ ಯಾರು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳಿ ಒಂದು ವಿಡಿಯೋನ ಹಾಕಿದ್ದೆ. ಆ ವಿಡಿಯೋದಲ್ಲಿ ಹೇಳಿರೋದು ಇಷ್ಟೇ, ಇಬ್ರಿಗೂ ಸಹ ಲೈಕ್ ಅಂದ್ರೆ ತ್ರಿವಿಕ್ರಮ್ ಅವ್ರಿಗೆ ಭವ್ಯಗೌಡ ಅವ್ರ ಮೇಲೆ ಒಂದು ಫೀಲಿಂಗ್ ಅನ್ನೋದಿತ್ತು. ಆ್ಯಂಡ್ ಭವ್ಯಗೌಡ ಅವ್ರಿಗೆ ಹೊರಗಡೆ ಯಾರ ಮೇಲೇನೋ ಫೀಲಿಂಗ್ ಅನ್ನೋದಿತ್ತು. ಭವ್ಯಗೌಡ ಅವ್ರು ಆಲ್ರೆಡಿ ಕಮಿಟ್ ಆಗಿದ್ರು. ಕಮಿಟ್ ಆಗಿರೋ ಸಹ ಅಷ್ಟೆಲ್ಲ ಕ್ಲೋಸ್ ಆಗಿದ್ದಿದ್ದು ಸರಿನಾ ಅನ್ನೋದ್ರ ಬಗ್ಗೆ ಒಂದಷ್ಟು ಜನ ನನಗೆ ಕಮೆಂಟ್ಸ್ ಹಾಕಿದ್ರು. ಸೊ ಈ ಕಾರಣಕ್ಕೋಸ್ಕರ ಆ ವಿಡಿಯೋದಲ್ಲಿ ಇದ್ರ ಬಗ್ಗೆ ನಾನು ಮಾತಾಡಿದ್ದೆ. ಆ್ಯಂಡ್ ಇನ್ನೇನು ಹೇಳಿದ್ದೀನಿ ಅಂತಂದರೆ, ಲೈಕ್ ಹೊರಗಡೆ ಏನಾದರೂ ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದೀರಾ ಅಂತಂದರೆ, ಬಿಗ್ ಬಾಸ್ ಮನೆಗೆ ಬಂದಾಗ ಯಾರೋ ಒಬ್ಬ ವ್ಯಕ್ತಿ ಜೊತೆ ತುಂಬಾ ಕ್ಲೋಸ್ ಆಗಿ ಇರ್ತೀರಾ ಅಂತಂದರೆ ಅದನ್ನು ತಿಳಿಸ್ಬಿಡಿ, ಲೈಕ್ ಮೊದಲೇ ಇನ್ಫಾರ್ಮ್ ಮಾಡಬೇಡಿ ಅಂತ ಹೇಳಿದ್ದೀನಿ. ಒಬ್ಬೊಬ್ರಿಗೆ ಎಸ್ ಅಫ್ಕೋರ್ಸ್ ಇನ್ಫಾರ್ಮ್ ಮಾಡೋದಕ್ಕೆ ಆಗೋದಿಲ್ಲ, ಬಟ್ ಇವ್ರ ಜೊತೆ ಇರುವಂತಹ ಕನೆಕ್ಷನನ್ನು, ಇವ್ರ ಜೊತೆ ನೀವು ತೋರಿಸ್ತಿರುವಂತಹ ಬಾಂಡಿಂಗನ್ನು ಜಸ್ಟ್ ಫ್ರೆಂಡ್ಶಿಪ್ ಅನ್ನುವಂತಹ ಲೇಬಲ್ನ ಕೊಟ್ಬಿಟ್ಟು ಪದೇ ಪದೇ ಹೇಳ್ತಾ ಇರಿ. ಬಟ್ ಬರೀ ಹೇಳ್ತಾ ಇರೋದಲ್ಲ, ನಿಮ್ಮ ಒಂದು ಆ್ಯಕ್ಷನ್ಸಲ್ಲೂ ಅದು ಗೊತ್ತಾಗಬೇಕಾಗುತ್ತೆ. ಭವ್ಯಗೌಡ ಮತ್ತು ತ್ರಿವಿಕ್ರಮ್ ಅವ್ರು ಮಾಡಿದ್ದು ಅದೇನೆ, ಜಸ್ಟ್ ಬರೀ ಫ್ರೆಂಡ್ಸು ಫ್ರೆಂಡ್ಸು ಅಂತ ಹೇಳಿ ಭವ್ಯಗೌಡ ಅವ್ರು ಮಾತ್ರ ಹೇಳಿದ್ರು, ತ್ರಿವಿಕ್ರಮ್ ಅವ್ರು ಹೇಳಿರಲಿಲ್ಲ. ಆ್ಯಂಡ್ ತ್ರಿವಿಕ್ರಮ್ ಅವ್ರು ಭವ್ಯಗೌಡ ಅವ್ರು ಪ್ರಪೋಸ್ ಮಾಡಿದ್ದಾರೆ ಅಂತ ಹೇಳಿ ಚೈತ್ರ ಕುಂದಾಪುರ ಅವರು ಹೊರಗಡೆ ಬಂದ ಮೇಲೆ ಸ್ಟೇಟ್ಮೆಂಟ್ಸ್ಗಳನ್ನು ಸಹ ಕೊಟ್ಟಿದ್ರು. ಆ್ಯಂಡ್ ಇಬ್ಬರು ಸಹ ತುಂಬಾ ಕ್ಲೋಸ್ ಆಗಿರ್ತಿದ್ರು, ಲೈಕ್ ಫ್ರೆಂಡ್ಸ್ಗೂ ಮೀರಿ ಕ್ಲೋಸ್ ಆಗಿದ್ರು ಅಂತಲೇ ಹೇಳ್ಬೋದು. ಆ ರೇಂಜ್ಗೆ ಕ್ಲೋಸ್ನೆಸ್ ಬೇಕಾಗಿರಲಿಲ್ಲ, ಬಟ್ ಅವರಿಬ್ಬರು ಅಷ್ಟು ಕ್ಲೋಸ್ ಆಗಿ ಇದ್ದಿದ್ದಕ್ಕೇ ಫ್ಯಾನ್ಸ್ಗಳೆಲ್ಲ ತುಂಬಾ ಎಕ್ಸ್ಪೆಕ್ಟೇಷನ್ಸನ್ನು ಇಟ್ಕೊಂಡಿದ್ದು. ಆ್ಯಂಡ್ ಖಂಡಿತವಾಗ್ಲೂ ಫ್ಯಾನ್ಸ್ ಎಕ್ಸ್ಪೆಕ್ಟೇಷನ್ಸನ್ನು ಇಟ್ಕೊಂಡಿದ್ರು. ಯಾರೋ ಒಬ್ರು ಕಮೆಂಟ್ ಹಾಕಿದ್ರು ನನಗೆ, ಫ್ಯಾನ್ಸ್ ಆ ರೀತಿ ಎಲ್ಲ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಏನು ಇಟ್ಕೊಂಡಿಲ್ಲ, ನೀವೇ ವೀಡಿಯೋಸ್ಗಳನ್ನ ಮಾಡಿ ಈ ರೀತಿ ಎಲ್ಲ ಹೇಳ್ತಿದ್ದೀರಾ ಅಂತ ಹೇಳಿ ಕಮೆಂಟ್ಸ್ ಹಾಕಿದ್ರು. ಖಂಡಿತವಾಗ್ಲೂ ಫ್ಯಾನ್ಸ್ ಎಕ್ಸ್ಪೆಕ್ಟೇಷನ್ಸ್ ಎಷ್ಟು ಇಟ್ಕೊಂಡಿದ್ರು ಅನ್ನೋದು ನಾನು ನೋಡಿದ್ದೀನಿ. ಆ್ಯಂಡ್ ಆಗ ಎಕ್ಸ್ಪೆಕ್ಟೇಷನ್ಸ್ಗೆ ರೀಚ್ ಆಗದೇ ಇದ್ದಾಗ ಅವ್ರಿಗೆಲ್ಲ ಎಷ್ಟು ಹರ್ಟ್ ಆಯಿತು ಅನ್ನೋದನ್ನು ನಾನು ನೋಡಿದ್ದೀನಿ. ಅದಕ್ಕೋಸ್ಕರನೇ ನಾನು ಈ ವಿಡಿಯೋ ಮಾಡ ಹಾಕಿದ್ದು. ಆ್ಯಂಡ್ ಇನ್ನೊಬ್ರು ಅದೇ ವಿಡಿಯೋಗೆ ಕಮೆಂಟ್ ಮಾಡಿದ್ರು, ಏನಂತ ಅಂತಂದರೆ ಇವ್ರಿಗೆ ಏನೋ ಒಂದು ಅಮೌಂಟ್ ಸಿಗ್ತಿದೆ, ಲೈಕ್ ಯೂಟ್ಯೂಬಿಂದ ಏನೋ ಒಂದು ಅಮೌಂಟ್ ಬರ್ತಿದೆ, ಇವ್ರ ಕಂಟೆಂಟಿಂದ ಏನೋ ಒಂದು ಅಮೌಂಟ್ ಬರ್ತಿದೆ, ಅದಕ್ಕೋಸ್ಕರನೇ ಈ ರೀತಿ ಕಂಟೆಂಟ್ಗಳನ್ನು ಮಾಡಿ ಹಾಕಿ ಮಾತಾಡ್ತಿದ್ದಾರೆ ಅಂತ ಹೇಳಿ ಒಂದು ಅಕೌಂಟಿಂದ ನನಗೆ ಈ ಒಂದು ಕಮೆಂಟ್ ಬಂದಿತ್ತು. ಲೈಕ್ ಎಸ್ ಆಫ್ ಕೋರ್ಸ್ ಅಲ್ವಾ, ಅದು ಒಂದು ಬೇಸಿಕ್ ಕಾಮನ್ ಸೆನ್ಸ್ ಅಲ್ವಾ ಅದು. ಯೂಟ್ಯೂಬಲ್ಲಿ ಯಾರಾದರೂ ಒಬ್ರು ಕಂಟೆಂಟ್ ಮಾಡಿ ಹಾಕ್ತಿದ್ದಾರೆ ಅಂತಂದರೆ ಯಾರು ಸುಮ್ಮನೆ ಮಾಡಿ ಹಾಕಲ್ಲ, ಏನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡೇ ಮಾಡ್ತಿರ್ತಾರೆ. ಲೈಕ್ ಇವಾಗೆಲ್ಲ ಸ್ಟಾರ್ಟ್ ಯೂಟ್ಯೂಬ್ ಚಾನಲ್ನ ಯಾರು ಸ್ಟಾರ್ಟ್ ಮಾಡಿದ್ದಾರೆ ಅಂದರೆ ರೀಸೆಂಟಾಗಿ ಯಾರು ಸ್ಟಾರ್ಟ್ ಮಾಡಿದ್ದಾರೆ, ಮುಂದೆ ಒಂದು ದಿವಸ ನಾನು ಇದರಲ್ಲಿ ಏನೋ ಒಂದು ಅರ್ನಿಂಗ್ಸನ್ನು ಮಾಡ್ಬೋದು ಅಂತ ಹೇಳಿನೇ ಸ್ಟಾರ್ಟ್ ಮಾಡಿರ್ತಾರೆ. ಆ್ಯಂಡ್ ಆಲ್ರೆಡಿ ಯಾರು ಚೆನ್ನಾಗಿ ಆಗಿ ಸ್ಟಾರ್ಟ್ ಮಾಡ್ಕೊಂಡು ಹೋಗಿದ್ದಾರೆ, ಆಲ್ರೆಡಿ ಯಾರಿಗೆ ತುಂಬ ಒಳ್ಳೆ ಸಬ್ಸ್ಕ್ರೈಬರ್ಸ್ ಇದ್ದು ಆ್ಯಂಡ್ ಒಳ್ಳೆ ವ್ಯೂಸ್ ಬರ್ತಿದೆ, ಅವ್ರಿಗೆಲ್ಲ ಆಲ್ರೆಡಿ ಅರ್ನಿಂಗ್ಸ್ ಅನ್ನೋದು ಶುರುವಾಗಿರುತ್ತೆ. ಆ್ಯಂಡ್ ನನಗೂ ಕೂಡ ಈ ಒಂದು ಚಾನಲಲ್ಲಿ ಟೂ ಮಂತ್ಸ್ ಅರ್ನಿಂಗ್ಸ್ ಆಲ್ರೆಡಿ ಆಗಿದೆ. ಆ್ಯಂಡ್ ಆ ಅರ್ನಿಂಗ್ಸ್ನ ಏನು ಮಾಡ್ತೀನಿ ಅಂತ ಹೇಳಿ ನಾನು ನೆಕ್ಸ್ಟು ಮುಂದೆ ಬರುವಂತಹ ವೀಡಿಯೋಸ್ಗಳಲ್ಲಿ ತಿಳಿಸ್ತೀನಿ. ನಾನು ಒಂದು ಅಮೌಂಟ್ನ ಕೂಡಿಕೋ ಒಂದು ಪ್ರೋಸೆಸ್ಸಲ್ಲಿದ್ದೀನಿ, ಕೂಡಿಕ್ಬಿಟ್ಟು ಏನೋ ಒಂದ್ರ ಮೇಲೆ ಇನ್ವೆಸ್ಟ್ ಮಾಡಬೇಕು ಅನ್ನೋಂತಹ ಪ್ರೋಸೆಸ್ಸಲ್ಲಿ ನಾನಿದ್ದೀನಿ. ಸೊ ಅದ್ರ ಮೇಲೆ ಇನ್ವೆಸ್ಟ್ ಮಾಡಿದಾಗ ನಾನು ಅಂದ್ಕೊಂಡಿರುವಂಥದ್ದು ಸಕ್ಸಸ್ ಆದಾಗ ನಾನು ಆ ಅಮೌಂಟ್ನ ಏನು ಮಾಡಿದೆ, ಯೂಟ್ಯೂಬಿಂದ ಎಷ್ಟು ದುಡ್ಡು ಬಂತು ಎಲ್ಲವನ್ನು ಸಹ ನಾನು ವೀಡಿಯೋ ಮಾಡಿ ಹಾಕ್ತೀನಿ.
ಎಸ್, ಅದು ಬೇಸಿಕ್ ಸೆನ್ಸ್, ಅದು ಕಾಮನ್ ಸೆನ್ಸ್ ಅದು. ಲೈಕ್ ಯೂಟ್ಯೂಬಲ್ಲಿ ಏನೋ ಒಂದು ಕಂಟೆಂಟ್ನ ಕೊಡ್ತಿದ್ದಾರೆ ಅಂತಂದರೆ ಆ ಕಂಟೆಂಟ್ ಮಾಡೋದಕ್ಕೆ ಸುಮ್ಮನೆ ಕುತ್ಕೊಂಡು ಕಂಟೆಂಟ್ ಮಾಡೋದಕ್ಕೆ ಅವ್ರಿಗೇನು ತಲೆ ಕೆಟ್ಟಿರಲ್ಲ. ಲೈಕ್ ಒನ್ ಅವರ್ ಆಲ್ಮೋಸ್ಟ್ ಒಂದು half an hour to one hour ಬೇಕಾಗುತ್ತೆ ವೀಡಿಯೋಸ್ ಮಾಡೋದಕ್ಕೆ. ಆ್ಯಂಡ್ ವೀಡಿಯೋಸ್ ಮಾಡಿದಾದ್ಮೇಲೆ ಅದನ್ನು ಎಡಿಟ್ ಮಾಡಬೇಕು ಅಂತಂದರೆ ಅದಕ್ಕೊಂದು ಹಾಫ್ ಆನ್ ಅವರ್ ಬೇಕಾಗುತ್ತೆ. ಅದ್ರ ಬದಲು ಕುತ್ಕೊಂಡು ಆರಾಮಾಗಿ ಮಲ್ಕೊಂಡಿರ್ಬೋದಲ್ಲ, ಟೈಮ್ ವೇಸ್ಟ್ ಮಾಡೋದೇನಕ್ಕೆ? ನಮಗೇನು ರಿಟರ್ನ್ಸ್ ಇಲ್ಲ ಅಂತಂದಮೇಲೆ ನಾವು ಏನಕ್ಕೆ ಮಾಡಬೇಕು? ಸೊ ನಾನು ವೀಡಿಯೋ ಮಾಡಿ ಹಾಕೋದ್ರಿಂದ ನನಗೆ ದುಡ್ಡು ಬರ್ತಿದೆ, ಅದಕ್ಕೋಸ್ಕರನೇ ನಾನು ವೀಡಿಯೋಸ್ಗಳನ್ನ ಮಾಡಿ ಹಾಕ್ತಿದ್ದೀನಿ. ನಂಗೆ ದುಡ್ಡು ಬರ್ತಿದೆ ಅನ್ನೋದಕ್ಕೋಸ್ಕರ ಕಂಟೆಂಟ್ಗೋಸ್ಕರ ಏನೇನೋ ಮಾತಾಡ್ಕೊಂಡು ವೀಡಿಯೋಸ್ಗಳನ್ನೂ ಸಹ ನಾನು ಹಾಕ್ತಿಲ್ಲ. ಲೈಕ್ ನನ್ನ ಒಂದು ಚಾನಲಲ್ಲಿ ನೀವು ಬಿಗ್ ಬಾಸ್ ಶೋಗಳ ಬಗ್ಗೆ ಕಂಟೆಂಟ್ಗಳನ್ನ ನೋಡ್ಬೋದು. ಬಿಗ್ ಬಾಸ್ ಶೋ ಯಾವಾಗ ಶುರು ಆಗುತ್ತೆ, ಕಂಟೆಸ್ಟೆಂಟ್ ಯಾವಾಗ ಬರ್ತಾರೆ ಅನ್ನುವಂಥ ಶೋಗಳ ಬಗ್ಗೆ ಅನ್ನೋದ್ರ ಬಗ್ಗೆ ಕಂಟೆಂಟನ್ನು ನೋಡ್ಬೋದು. ಹಾಗೆ ಬಿಗ್ ಬಾಸ್ಗೆ ಆಲ್ರೆಡಿ ಬಂದಿರುವಂತಹ ಕಂಟೆಸ್ಟೆಂಟ್ಗಳ ಬಗ್ಗೆ ಒಂದಷ್ಟು ಅಪ್ಡೇಟ್ಸ್ಗಳು ನನಗೇನು ಗೊತ್ತಾಗುತ್ತೆ ಅದ್ರ ಬಗ್ಗೆ ನಾನು ಕಂಟೆಂಟನ್ನು ಕೊಟ್ಬಿಟ್ಟು ನಾಲ್ಕು ಜನಕ್ಕೆ ತಿಳಿಸುವಂಥ ಪ್ರಯತ್ನನ ನಾನು ಮಾಡಿರ್ತೀನಿ. ಆ ಪ್ರಯತ್ನನ ನಾನು ಮಾಡಿದಾಗ, ಆ ವೀಡಿಯೋಸ್ಗಳನ್ನ ಮಾಡಿ ಹಾಕಿದಾಗ ಒಂದಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕಿರ್ತಾರೆ, ಹೀಗಿರ್ಬೋದಾಗಿತ್ತು ಹಾಗಿರ್ಬೋದಾಗಿತ್ತು ಅಂತ ಹೇಳಿ ಒಂದಷ್ಟು ಜನ ಕಮೆಂಟ್ಸ್ಗಳನ್ನು ಹಾಕ್ತಾರೆ. ಆ ಕಮೆಂಟ್ಸ್ಗಳಿಗೆ ರಿಪ್ಲೈ ಕೊಡುವಂತಹ ಕೆಲಸನೂ ಸಹ ನಾನು ನನ್ನ ವೀಡಿಯೋಸ್ಗಳಲ್ಲಿ ಮಾಡಿದ್ದೀನಿ. ಇಷ್ಟನ್ನು ಬಿಟ್ಟರೆ ನಾನು ನನ್ನ ಒಪಿನಿಯನ್ನ ಶೇರ್ ಮಾಡಿರೋದನ್ನ ಬಿಟ್ಟರೆ ಬೇರೆಯವ್ರ ಒಪಿನಿಯನ್ನ ರಾಂಗ್ ಅಂತ ಹೇಳೋದ್ರಾಗಲಿ ಅಥವಾ ನಿಮ್ಮ ಒಪಿನಿಯನ್ನ ನೀವು ಚೇಂಜ್ ಮಾಡ್ಕೊಳ್ಳಿ ಅನ್ನುವಂತಹ ಕೆಲಸನ ನಾನು ಯಾವತ್ತೂ ಮಾಡಿಲ್ಲ. ಆ್ಯಂಡ್ ಆ ರೈಟ್ಸ್ ಕೂಡ ನನಗಿಲ್ಲ, ಆ ರೀತಿ ವೀಡಿಯೋಸ್ಗಳನ್ನ ನಾನು ಮಾಡ್ತಿಲ್ಲ. ಸೊ ನಿನ್ನೆ ಹಾಕಿದಂತಹ ವಿಡಿಯೋಗೆ ಈ ರೀತಿ ಕಮೆಂಟ್ಸ್ಗಳು ಬಂದಿತ್ತು, ಅದಕ್ಕೆ ರಿಪ್ಲೈ ಕೊಡಬೇಕಾಗಿತ್ತು ಅಂತ ಹೇಳಿ ಇವತ್ತು ಈ ವಿಡಿಯೋದಲ್ಲಿ ರಿಪ್ಲೈಯನ್ನು ಕೊಟ್ಟಿದ್ದೀನಿ. ಆ್ಯಂಡ್ ಇನ್ನೊಂದು ಕಂಟೆಂಟ್ ಬಗ್ಗೆ ಇವತ್ತು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಯಾಕೆ ಅಂತಂದರೆ ಲೈಕ್ ಯೂಶ್ವಲಾಗಿ ನಾನು ಬೇರೆ ಕಂಟೆಂಟ್ಗಳ ಬಗ್ಗೆ ಮಾಡೋದಿಲ್ಲ. ಆಲ್ಮೋಸ್ಟ್ ಒಂದು ಟೆನ್ ಟು ಫಿಫ್ಟೀನ್ ವೀಡಿಯೋಸ್ಗೆ ಯಾವುದೋ ಬೇರೆ ಒಂದು ವಿಚಾರದ ಬಗ್ಗೆ ಕಂಟೆಂಟ್ಸ್ಗಳು ನನ್ನ ಚಾನಲಲ್ಲಿ ನೋಡಿರ್ತೀರ. ಆ್ಯಂಡ್ ಅದಕ್ಕೆ ಜಾಸ್ತಿ ವ್ಯೂಸ್ ಕೂಡ ಬಂದಿರಲ್ಲ. ಬೇಕಾದ್ರೆ ನೀವೇ ಚೆಕ್ ಮಾಡ್ಕೊಳ್ಳಿ. ಬೇರೆ ಯಾವ್ದಾದ್ರು ಈ ಬಿಗ್ ಬಾಸ್ ಕಂಟೆಸ್ಟೆಂಟ್ ರಿಲೇಟೆಡ್ ಬಿಟ್ಟು ಬೇರೆ ಯಾವ್ದಾದ್ರು ಒಂದು ವೀಡಿಯೋಸ್ಗಳ ಬಗ್ಗೆ ಕಂಟೆಂಟ್ ಮಾಡಿದ್ದೀನಿ, like out of the Bigg Boss ಬಗ್ಗೆ ಏನಾದರೂ ಒಂದು ಕಂಟೆಂಟ್ ಮಾಡಿ ಹಾಕಿದ್ದೀನಿ ಅಂತಂದರೆ ಸ್ವಲ್ಪ ವ್ಯೂಸ್ ಕಡಿಮೆನೇ ಇರುತ್ತೆ, ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ. ಸೊ ಆದರೂ ಕೂಡ ನಾನು ವಿಡಿಯೋ ಮಾಡಬೇಕು ಅಂತ ಅನಿಸಿದ್ದು ಯಾವ ವಿಡಿಯೋ ಅಂತಂದರೆ ಲೈಕ್ ಮಡೆನೂರು ಮನು ಅವ್ರ ಬಗ್ಗೆ ಒಂದು ವಿಡಿಯೋ ಮಾಡಬೇಕು ಅಂತ ಅನಿಸ್ತು. ಮಿಂಚು ಅವರ ಒಂದು ಇನ್ಸ್ಟಾಗ್ರಾಮ್ ಅಕೌಂಟಲ್ಲಿ ಮಡೆನೂರು ಮನು ಅವರು ಮಾತಾಡಿರೋದು ಒಂದು ಆಡಿಯೋ ರಿಲೀಸ್ ಮಾಡಿದ್ದಾರೆ. ಲೈಕ್ ಕೇಳ್ತಿದ್ರೆ ಒಂಥರ ಸಿಕ್ಕಾಪಟ್ಟೆನೇ ಕೋಪ ಬರ್ತಿದೆ ಆ ವ್ಯಕ್ತಿ ಮೇಲೆ. ಕಾಮಿಡಿ ಕಿಲಾಡಿಗಳು ಬರ್ತಾರೆ, ಕಾಮಿಡಿ ಕಿಲಾಡಿಗಳು ಬಂದು ಎಲ್ಲ ಮನಸ್ಸನ್ನ ಗೆದ್ದಿರ್ತಾರೆ. ಆ್ಯಂಡ್ ಈಗ ಒಂದು ಒಳ್ಳೆ ಸಿನಿಮಾನು ಸಹ ಮಾಡಿದ್ದಾರೆ. ಸಿನಿಮಾ ರಿಲೀಸ್ ಆಗುವಂತಹ ಟೈಮಲ್ಲಿ ಅಷ್ಟು ಅಲಿಗೇಷನ್ಸ್ನ ಅವ್ರ ಮೇಲೆ ಹಾಕ್ಸ್ಕೊಳ್ತಿದ್ರು ಮಡೆನೂರು ಮನು ಅವರು. ಲೈಕ್ ಮಿಂಚು ಅವ್ರು ಬಂದು ಅವ್ರ ಮೇಲೆ ಏನೇನೋ ಕೇಸ್ಗಳನ್ನೆಲ್ಲ ಹಾಕಿದ್ರು. ಆ್ಯಂಡ್ ಒಂದು ದಿವಸ ಆದಮೇಲೆ ನಾವೆಲ್ಲ ಸಾರ್ಟ್ ಔಟ್ ಮಾಡ್ಕೊಂಡ್ರಿ ಅಂತ ಹೇಳಿದ್ರು. ಸಾರ್ಟ್ ಔಟ್ ಮಾಡ್ಕೊಂಡ್ರಿ ಅಂತ ಹೇಳಿದಾದ್ಮೇಲೂ ಸಹ ಒಂದು ಆಡಿಯೋನ ರಿಲೀಸ್ ಮಾಡಿದ್ದಾರೆ. ಆಡಿಯೋ ರಿಲೀಸ್ ಆಡಿಯೋನ ಕೇಳ್ತಿದ್ರೆ ಲೈಕ್ ಹೇಗೆ ಅನ್ಸುತ್ತೆ ಅಂತಂದರೆ, ಇಷ್ಟು ದಿವಸ ಕಷ್ಟಪಟ್ಕೊಂಡು ನಮ್ಮ ಹೀರೋಗಳು ಒಂದು ಸ್ಥಾನನ ಸಂಪಾದನೆ ಮಾಡಿದ್ದಾರೆ, ಸೊ ಅದಕ್ಕೆಲ್ಲ ಬೆಲೆನೇ ಇಲ್ಲ ಅನ್ನೋ ರೀತಿ ಮಾತಾಡಿದ್ದಾರೆ. ಲೈಕ್ ದರ್ಶನ್ ಅವರು ಆಲ್ರೆಡಿ ಬಿದ್ದೋಗ್ಬಿಟ್ಟಿದ್ದಾರೆ, ಇನ್ನು ಎದೊಳೋದು ಕಷ್ಟ, ಎದುರು ಸಹ ಇನ್ನು ಆರು ವರ್ಷ ಇರೋದು ಅಷ್ಟೇ ಅವರು ಅಂತ ಹೇಳಿ ದರ್ಶನ್ ಅವ್ರ ಬಗ್ಗೆ ಮಾತಾಡಿದ್ದಾರೆ. ಆ್ಯಂಡ್ ಇನ್ನು ಧ್ರುವ ಸರ್ಜಾ ಅವ್ರ ಬಗ್ಗೆ ಕೂಡ ತುಂಬಾ ಕ್ಯಾಶುವಲ್ ಆಗಿ ತುಂಬಾ ಈಸಿಯಾಗಿ ಒಂದಷ್ಟು ಸ್ಟೇಟ್ಮೆಂಟ್ಗಳನ್ನ ಕೊಟ್ಟಿದ್ದಾರೆ. ಲೈಕ್ ಅವ್ನು ಇನ್ನೊಂದು ಎರಡು ವರ್ಷ ಅಷ್ಟೇ, ಅವನ ಕಾಲ ಅವನ ಕಾಲನೂ ಮುಗ್ದೋಗುತ್ತೆ ಅಂತ ಹೇಳಿ ಧ್ರುವ ಸರ್ಜಾ ಅವ್ರ ಬಗ್ಗೆ ಹೇಳಿದ್ದಾರೆ.
ಆ್ಯಂಡ್ ಇನ್ನು ಮೈನ್ ಎಸ್ಪೆಷಲಿ ಶಿವರಾಜ್ ಕುಮಾರ್ ಅವ್ರ ಬಗ್ಗೆ ಅಂತೂ ತುಂಬಾ ಕೆಟ್ಟದಾಗಿ ಮಾತಾಡಿದ್ದಾರೆ ಅಂತ ಹೇಳ್ಬೋದು. ನಮ್ಮ ಶಿವರಾಜ್ ಕುಮಾರ್ ಅವ್ರಿಗೆ ಎಷ್ಟು ಜನ ಫ್ಯಾನ್ಸ್ ಇದ್ದಾರೆ ಆ್ಯಂಡ್ ಆ ಫ್ಯಾಮಿಲಿಗೆ ಎಷ್ಟು ರೆಸ್ಪೆಕ್ಟ್ ಇದೆ ಅನ್ನೋದು ಎಲ್ರಿಗೂ ಸಹ ಗೊತ್ತಿದೆ. ಆ್ಯಂಡ್ ಶಿವರಾಜ್ ಕುಮಾರ್ ಅವ್ರಿಗೆ ಹೆಲ್ತ್ ಇಶ್ಯೂಸ್ ಆಗಿ ಬೇರೆ ದೇಶಕ್ಕೆ ಆಪ್ರೇಷನ್ಗೆ ಅಂತ ಹೋದಾಗ ಅವರು ಆದಷ್ಟು ಬೇಗ ಕ್ಯೂರ್ ಆಗಿ ಬರಲಿ ಅಂತ ಹೇಳಿ ಸಾಕಷ್ಟು ಜನ ಪ್ರೇಯರ್ಸ್ ಮಾಡಿದ್ರು. ಲಕ್ಷಾನ್ಗಟ್ಟಲೆ ಎಲ್ಲ ಕೋಟ್ಯಾಂತರ ಜನ ಅವರು ಕ್ಯೂರ್ ಆಗಿ ಬರಲಿ ಅಂತಲೇ ವೇಟ್ ಮಾಡ್ತಿದ್ರು. ಸೊ ರಾಜ್ಕುಮಾರ್ ಫ್ಯಾಮಿಲಿಗೆ ಈಗ ಆಧಾರ ಅಂತ ಇರೋದು ನಮ್ಮ ಶಿವರಾಜ್ ಕುಮಾರ್ ಅಂತಲೇ ಹೇಳ್ಬೋದು. ಇವರ ಫ್ಯಾಮಿಲಿ ಹೆಸರುಳ್ಸಕ್ಕೆ ಅಂತ ಇದ್ದಿದ್ದ ಪುನೀತ್ ರಾಜ್ಕುಮಾರ್ ಅವ್ರನ್ನ ನಾವೆಲ್ಲರೂ ಸಹ ಈಗಾಗಲೇ ಕಳ್ಕೊಂಡಿದ್ದೀವಿ. ಆ್ಯಂಡ್ ಆ್ಯಂಡ್ ರಾಘವೇಂದ್ರ ರಾಜ್ಕುಮಾರ್ ಅವರ ಹೆಲ್ತ್ ಕಂಡೀಷನ್ಸ್ ಬಗ್ಗೆನೂ ನಮ್ಮೆಲ್ಲರಿಗೂ ಈಗಾಗಲೇ ಗೊತ್ತಿದೆ. ಸೊ ಆ ಒಂದು ರಾಜ್ಕುಮಾರ್ ಫ್ಯಾಮಿಲಿಗೆ ಆಧಾರ ಅಂತ ಇರೋದೇ ಶಿವರಾಜ್ ಕುಮಾರ್ ಅವರು ಅಂತ ಹೇಳ್ಬೋದು. ಅಂಥದ್ರಲ್ಲಿ ಶಿವರಾಜ್ ಕುಮಾರ್ ಅವರು ಎಲ್ಲವನ್ನ ಕ್ಯೂರ್ ಮಾಡಿಕೊಂಡು ಗುಣಮುಖರಾಗಿ ನಮ್ಮ ಇಂಡಿಯಾಗೆ ಮತ್ತೆ ವಾಪಸ್ ಬಂದರು. ವಾಪಸ್ ಬಂದ ಮೇಲೆ ಈ ರೀತಿ ಸ್ಟೇಟ್ಮೆಂಟ್ಗಳನ್ನ ಇನ್ನೂ ಸಹ ಕಣ್ಣೇ ಬಿಟ್ಟಿಲ್ಲ ಅಂತ ಹೇಳ್ಬೋದು ಇಂಡಸ್ಟ್ರಿ ಒಳಗಡೆ ಈ ಮಡೆನೂರು ಮನು ಅವರು. ಸೊ ಅಂಥದ್ರಲ್ಲಿ ದೊಡ್ಡ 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 ಹೀರೋಗಳ ಬಗ್ಗೆ ಈ ರೀತಿ ಸ್ಟೇಟ್ಮೆಂಟ್ಸ್ ಕೊಡೋದು ಎಷ್ಟರ ಮಟ್ಟಕ್ಕೆ ಸರಿ ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆ್ಯಂಡ್ ನನಗನ್ಸೋ ಪ್ರಕಾರ ಇವರ ಫ್ಯಾನ್ಸ್ಗಳೆಲ್ಲ ಆಲ್ಮೋಸ್ಟ್ ಅವ್ರ ಕಡೆ ತಿರುಗಿ ಬಿದ್ದಿರ್ತಾರೆ ಈಗ ಆಲ್ರೆಡಿ. ಆ್ಯಂಡ್ ಅವ್ರು ಮಾತಾಡಿದಂತಹ ಸ್ಟೇಟ್ಮೆಂಟ್ಸ್ಗೆ ಅವ್ರ ಕೈಯಲ್ಲಿ ಖಂಡಿತವಾಗ್ಲೂ ಸಾರಿನ ಕೇಳೇ ಕೇಳಿಸ್ತಾರೆ. ಸೊ ಇದಾಗಿತ್ತು ಇವತ್ತಿನ ಕಂಟೆಂಟು. ಲೈಕ್ ಇನ್ನೇ ಇನ್ನೇನು ಸಾಯಂಕಾಲ ಆಗುತ್ತೆ. ಸಾಯಂಕಾಲ ಆಯಿತು ಅಂತಂದರೆ ಮಗಳೆದ್ದೊಳ್ತಾಳೆ. ಮಗಳೆದ್ದಿದ ತಕ್ಷಣ ಅವಳಿಗೆ ಅವಳ ಜೊತೆ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ತೀನಿ. ನಂತರ ಅವಳ ಜೊತೆ ಒಂದು ಸ್ವಲ್ಪ ಎಜುಕೇಷನ್ ರಿಲೇಟೆಡ್ ಏನಾದರೂ ಆ್ಯಕ್ಟಿವಿಟೀಸ್ ಮಾಡಿಸ್ತೀನಿ, ಅಥವಾ ಏನಾದರೂ ಹೋಮ್ವರ್ಕ್ ಬರ್ಸೋದು ಈ ರೀತಿ ಏನಾದರೂ ಮಾಡ್ತೀನಿ. ಮಾಡಿಬಿಟ್ಟು ನಂತರ ಕಿಚನ್ಗೆ ಹೋದೆ ಅಂತಂದರೆ ಕಿಚನ್ಗೆ ನೈಟ್ ಫುಡ್ ಪ್ರಿಪೇರ್ ಮಾಡಬೇಕಾಗುತ್ತೆ. ಫುಡ್ ಪ್ರಿಪೇರ್ ಮಾಡೋದು, ತಿನ್ನೋದು, ಮಲ್ಕೊಳ್ಳೋದು. ಸೊ ಇಷ್ಟೇ ನನ್ನ ಡೈಲಿ ವ್ಲಾಗು. ಮನೆಯಲ್ಲಿ ಯಾರಾದರೂ ಇದ್ದರೂ ಅಷ್ಟೇ, ಇಲ್ಲದೇ ಇದ್ದರೂ ಅಷ್ಟೇ, ಸ್ವಲ್ಪ ವರ್ಕ್ಸ್ ಬೇಗ ಆಗುತ್ತೆ. ಮನೆಯಲ್ಲಿ ಯಾರಾದರೂ ಇದ್ದರು ಅಂದರೆ ಸ್ವಲ್ಪ ವರ್ಕ್ ಬೇಗ ಆಗುತ್ತೆ. ಯಾರೂ ಇಲ್ಲ ಅಂತಂದಾಗ, ನಾನು ನನ್ನ ಮಗಳೇ ಅಂತಂದಾಗ ಸ್ವಲ್ಪ ಲೇಸಿನೆಸ್ ಮಾಡಿಕೊಂಡು ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ ಅನ್ನೋ ರೀತಿ ಕೆಲಸನ ಮಾಡಿಕೊಂಡು ಸ್ವಲ್ಪ ಲೇಟಾಗಿ ಮುಗಿಸ್ಕೊಳ್ತೀನಿ ಅಷ್ಟೇ. ಇದನ್ನು ಬಿಟ್ಟರೆ ನನ್ನ ಒಂದು ಡೈಲಿ ಲೈಫಲ್ಲಿ ಏನು ಆ ರೀತಿ ಆಶ್ಚರ್ಯ ಪಟ್ಕೊಂಡು ನೋಡುವಂಥದ್ದು ಏನೂ ಇರಲ್ಲ. ಆ್ಯಂಡ್ ಎಲ್ಲಿ ಎಲ್ಲಿಗಾದರೂ ಹೋದರೆ ಅದನ್ನು ಸಹ ಇನ್ನು ಮುಂದೆ ಟ್ರಾವೆಲ್ ವ್ಲಾಗ್ಸ್ ಎಲ್ಲ ಮಾಡಿ ಅಪ್ಲೋಡ್ ಮಾಡ್ತೀನಿ. ಹೇಗೆ ಕನ್ ಕಂಟೆಂಟ್ ವೀಡಿಯೋಗಳು, ಲೈಕ್ ಬಿಗ್ ಬಾಸ್ ಕಂಟೆಂಟ್ ವೀಡಿಯೋಗಳನ್ನ ಹಾಕಬೇಕಾದ್ರೆ ಹಾಕಬೇಕಾದ್ರೆ ಸಪೋರ್ಟನ್ನು ಮಾಡಿದ್ದೀರಾ, ಅದೇ ರೀತಿ ಸಪೋರ್ಟನ್ನು ಈ ರೀತಿ ವ್ಲಾಗ್ಸ್, ಟ್ರಾವೆಲ್ ವ್ಲಾಗ್ಸ್ಗಳಿಗೂ ಮಾಡಿ. ಹಾಗೆ ಡೈಲಿ ವ್ಲಾಗ್ಸ್ ಯಾವ್ದಾದ್ರು ಮಾಡಿದ್ದೀನಿ ಅಂದರೆ ಅದಕ್ಕೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡ್ತಿದ್ರು, ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. Love you, take care, bye bye.